ಈ ಉಪಚುನಾವಣೆ ಸಂದರ್ಭದಲ್ಲಿ ನಮ್ಮ ಮೂರು ಕ್ಷೇತ್ರವು ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯವನ್ನು ಸಾಧಿಸ ಸಾಧಿಸಿದ್ದಾರೆ. ಕಾರಣ ಇಷ್ಟೇ, ಕರ್ನಾಟಕದಲ್ಲಿ ದೇಶ ಕಂಡ ನಿರಂತರ ನಡೆದ ಸರ್ಕಾರ ಇದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ. ನಾವು ಪ್ರಣಾಳಿಕೆಯಲ್ಲಿ ಈ ಕರ್ನಾಟಕ ಜನತೆಗೆ ಏನು ನಾವು ವಿಶ್ವಾಸವನ್ನು ಹೇಳಿದ್ವಿ, ಆ ಪ್ರಣಾಳಿಕೆ ಪ್ರಕಾರ ನಮ್ಮ ನಿರಂತರ ನಡೆದಿದ್ದಾರೆ. ಹೀಗಾಗಿ ಬಿಜೆಪಿ ಏನೋ ಅಪಪ್ರಚಾರ ಮಾಡಿದ್ರು ಕೂಡ ಮೂಡಾಗರಣ ಆಯ್ತು, ವಫ್ ಆಯ್ತು, ಯಾವುದೋ ಕೋಮುಗಲಭೆಗಳು ಕುಂಭಕ್ಕೆ ನಡೀತಾ ಬಂದ್ರು ಅವರು. ಆದ್ರೆ ಜನರು ಕೂಡ ಮತದಾರರ ವಿಚಲಿತ ಆಗದೆ ನಮ್ಮ ರಾಜ್ಯಕ್ಕೆ ಯಾರು ಸೂಕ್ತ, ಯಾವುದು ಗೌರ್ಮೆಂಟ್ ಸೂಕ್ತ ಅಂತೇಳಿ ನಮ್ಮ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಕೈ ಬಲಪಡಿಸಿದ್ದಾರೆ.
ರಾಜ್ಯ ಉಪಚುನಾವಣೆಯ ಹಿನ್ನೆಲೆಯಲ್ಲಿ ಇವತ್ತು ಬಹಳ ವಿಜೃಂಭಣೆಯಿಂದ ನಮ್ಮ ಮೂರು ಅಭ್ಯರ್ಥಿಗಳು ಚನ್ನಪಟ್ಟಣ ಮತ್ತು ಶಿಗ್ಗಾಂವಿ, ಸಂಡೂರು ಈ ಮೂರು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಬಹಳ ಅದ್ದೂರಿಯಾಗಿ ಬಹಳ ಜನರ ವಿಶ್ವಾಸವನ್ನು, ಸನ್ಮಾನ್ಯ ಮುಖ್ಯಮಂತ್ರಿಯವರ ವಿಶ್ವಾಸವನ್ನು ಗೆಲ್ಲಿರುವಂತಹ ಕಾಂಗ್ರೆಸ್ ಪಕ್ಷ ಇಡೀ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳ ಎರಡು ಸೇರಿ ಬಹಳ ಅಪಪ್ರಚಾರವನ್ನು ಮಾಡಿದರು ನಮ್ಮ ಮುಖ್ಯಮಂತ್ರಿ ಮೇಲೆ. ಹಾಗಾಗಿ ಜನ ಅವರಿಗೆ ತಿರಸ್ಕಾರವನ್ನು ಮಾಡಿ ಇವತ್ತು ಜನಾದೇಶವನ್ನು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೊಮ್ಮೆ ಅಧಿಕಾರದಲ್ಲಿ ಇರಬೇಕಂತ ಹೇಳಿ ಆ ಜನಾದೇಶವನ್ನು ಇವತ್ತು ಕೊಟ್ಟಿದ್ದಾರೆ. ಬಹಳ ಸಂತೋಷದ ಸುದ್ದಿ.
ಅತಿ ಹೆಚ್ಚಿನ ಬಹುಮತ ತಗೊಂಡು ವಿಜಯಶಾಲಿ ಆಗಿರಲ್ಲ. ನಾವು ಮಾನ್ವಿ ಮತ್ತು ರಾಯಚೂರು ಜಿಲ್ಲೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ತುಂಬ ಅಭಿನಂದನೆಗಳು. ಯಾಕಂದ್ರೆ ಇದು ಸಾಕಷ್ಟು ಹೇಳ್ತಿದ್ರು ಬಿಜೆಪಿಯವರು, ನಾವು ಮೂರಕ್ಕೆ ಮೂರು ಗೆದ್ದು ಬಿಡ್ತೀವಿ ಅಂತ. ವಿಜೇಂದ್ರ, ನೀನು ಏನಪ್ಪ ನೀನು ಸುಮ್ ಸುಮ್ಮನೆ ಮೂಡ ಕೇಸ್ ತಂದು ಸಿದ್ದರಾಮಯ್ಯಗೆ ಸುತ್ತು ಕಟ್ಟಿದ್ರೆ ನೀವು ಯಾವ ಲೆಕ್ಕದ ಮೇಲೆ ಗೆದ್ದಿತೀರಿ? ಇವತ್ತು ಬಡವ್ರಿಗೆ ಅನ್ನ ಕೊಡ್ತಕ್ಕಂಥ ಸಿದ್ದರಾಮಯ್ಯ, ಇವತ್ತು ಎಲ್ಲ minority, S C, S T, Ahinda ಎಲ್ಲ ಜನರು ಕಟ್ಕೊಂಡು ಹೋಗ್ತಕ್ಕಂಥ ಧೀಮಂತ ನಾಯಕ ಸಿದ್ದರಾಮಯ್ಯ. ಅಂತವ್ರ ಮಾತಿಗೆ ಹೋಗೊಟ್ಟು ಇವತ್ತು ಎಲ್ಲ ಮೂರು ಕ್ಷೇತ್ರದ ಜನರು ಅವರಿಗೆ ಬೆಂಬಲ ಸೂಚಿಸಿ ಹೆಚ್ಚಿನ ಬಹುಮತದಿಂದ ಗೆಲ್ಸ್ಯಾರ. ಇವತ್ತು ಹೇಳ್ತಾನ ಜೋಶಿ ಅವರು ಇವತ್ತು ಟಿವಿ ನೋಡಿದೆ, ಏ ಮಹಾರಾಷ್ಟ್ರದಲ್ಲಿ ವಿರೋಧ ಪಕ್ಷ ಆಗೋಷ್ಟಿಲ್ಲ ಕಾಂಗ್ರೆಸ್. ಸ್ವಾಮಿ, ಮಹಾರಾಷ್ಟ್ರದಲ್ಲಿ ಇರ್ಲಿಕ್ಕಿಲ್ಲ, ಆಯ್ತೋ ಇಲ್ಲೋ ಇವತ್ತು ಸಾಯಂಕಾಲ ಗೊತ್ತಾಗ್ತದ. ಜಾರ್ಖಂಡ್ನಲ್ಲಿ ಏನಾಯ್ತು ನಿಮ್ ಮನೆ ಬರ ಮೋದಿದು ನಿಮ್ದು ನಾಚಿಗೆ ಬರೋದಿಲ್ಲ ನಿಮ್ಗ? ಏನೊಂದು ಕಾರ್ಯಕ್ರಮ ಮಾಡಿರ ನೀವು ಬಿಜೆಪಿಲಿದ್ದ? ಒಂದ್ ಬಡವ್ರಿಗೆ ಒಂದ್ ಕಾರ್ಯಕ್ರಮ ಮಾಡ್ರ, ಮನೆ ಕೊಡೋದ್ ಮಾಡ್ರ, ಅನ್ನ ಭಾಗ್ಯ ಮಾಡ್ರ, ಸೂಸ್ ಭಾಗ್ಯ ಮಾಡ್ರ, ಏನ್ ಮಾಡಿರಿ ನೀವು? ನೀವು ಬರೇ ಅಧಿಕಾರ ಹಿಂಬಾಗ್ಲಿದ್ದ ಬಂದಿರಿ ಎಂದು ನೀವು ಡೈರೆಕ್ಟ್ ಬಿಜೆಪಿ ಕರ್ನಾಟಕದಲ್ಲಿ ಸರ್ಕಾರ ಮಾಡಿಲ್ಲ.
ಜೀವಮಾನದ ಎಂಟರಾಗೂ ಹಿಂಬಾಗ್ಲಿ, ಒಂಬತ್ತರ ಆದ್ಮೇಲೆ ಒಂಬತ್ತು ಹತ್ತರಾಗೂ ಹಿಂಬಾಗ್ಲಿ, ಎಲ್ಲ ಟೈಮ್ನಲ್ಲಿ ಹಿಂಬಾಗಲಿದ್ದ ಬಂದಿರಿ. ಡೈರೆಕ್ಟ್ ನೂರ ಮೂವತ್ತಾರು ಸೀಟ್ ತಗೊಂಡು ಕಾಂಗ್ರೆಸ್ ಇಪ್ಪತ್ತ್ ಮೂರರಲ್ಲಿ ಗೆದ್ದು ಬಂದದ್ದಂದ್ರೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ನಾಯಕತ್ವದಲ್ಲಿ. ಇಷ್ಟೆಲ್ಲ ಇದ್ದು ಕೂಡ ನೀವು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ಗ ಆಪಾದನೆ ಮಾಡ್ತಾರಲ್ಲ, ನಾಚಿಕೆ ಬರೋದಿಲ್ಲ ನಿಮ್ಗೆ? ಇವತ್ತೇನು ವಯನಾಡಿನಲ್ಲಿ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಮೂರು ಲಕ್ಷ ಅಂತರದಲ್ಲಿ ಗೆಲುವು. ಕಾಂಗ್ರೆಸ್ ಪಕ್ಷ ಮುಂದೊಂದಿನ ದೇಶ ಆಳ್ತಕ್ಕಂತ ಕೆಲಸ ಮಾಡ್ತದ. ದೇಶ ಜನ ಕಾಂಗ್ರೆಸ್ ಕಡೆ ವಾಲ್ತಿದ್ದಾರೆ. ಇವತ್ತು ಹೇಳ್ತಾರ ಮೋದಿ ಅವರು, ಏ ನಾನು ಕರ್ನಾಟಕನ್ನ ಹಾಳು ಮಾಡಿಬಿಟ್ಟ ಸಿದ್ದರಾಮಯ್ಯ. ಏ ಏನಪ್ಪಾ, ಏ ಕರ್ನಾಟಕ ಹಾಳು ಮಾಡಿಬಿಟ್ಟ ಸಿದ್ದರಾಮಯ್ಯ, ಕರ್ನಾಟಕ ದಿವಾಳಿ ಬಿಚ್ಚಿಬಿಟ್ಟ, ಬಡವ್ರಿಗೆ ಅನ್ನ ಕೊಟ್ಟ ಸಿದ್ದರಾಮಯ್ಯ ಕರ್ನಾಟಕನ ಹಾಳು ಮಾಡ್ಯಾನ. ನಿಮ್ಗೆ ಆಚೆ ಬರಂಗಿಲ್ಲ ಮೋದಿ ಅವರೇ. ಈ ದೇಶದಲ್ಲಿ ಐವತ್ತು ನಾಲ್ಕು ಲಕ್ಷ ಕೋಟಿ ಸಾಲ ಇತ್ತು ಹದಿನಾಲ್ಕರಾಗ ಮನಮೋಹನ್ ಸಿಂಗ್ ಬಿಟ್ಟು ಬಂದಾಗ. ಇವತ್ತು ನೂರ ಎಂಬತ್ತೈದು ಲಕ್ಷ ಕೋಟಿ ದೇಶಕ್ಕೆ ಸಾಲ ಮಾಡಿದ್ದಿ ಮೋದಿ. ಏನ್ ಮಾಡಿದ್ದಿ ನೀನು ಅಭಿವೃದ್ಧಿ? ಏನ್ ಬಡವರ ಕಾರ್ಯಕ್ರಮ ಒಂದೇನು ಮಾಡಿದ್ದೆ ನೀನು? ಆ ನೋಡ್ರಿ, ಇದು ಪ್ರಭ ಪ್ರಭುತ್ವ ವ್ಯವಸ್ಥೆ. ಇದರಲ್ಲಿ ಕಾಂಗ್ರೆಸ್ ಮುಗಿತು, ಮುಗಿಸಿಬಿಡ್ತೀವಿ, ನೀವೇನು ಮುಗಿಸ್ತು ನಿಮ್ದೇ ಮುಗಿತದ, ಇನ್ನ ಸ್ವಲ್ಪ ದಿನ ಅಂತ ಹೇಳ್ರಿ, ನಿಮ್ದೇ ಮುಗಿದೋತದ ಮೋದಿ ಅವರೇ ಅಂತ ಹೇಳಿ ನಮ್ಮ ಮೂರು ಕ್ಷೇತ್ರಗಳು ಮತ್ತು ವಯನಾಡಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಗೆದ್ದದಕ್ಕ ನಮ್ಮ ರಾಯಚೂರು ಜಿಲ್ಲೆಯಿಂದ, ಮಾನವಿ ನಗರದಿಂದ ತುಂಬು ತುಂಬು ಹೃದಯದಿಂದ ನಾವು ಕಾಂಗ್ರೆಸ್ ಪಕ್ಷಕ್ಕೆ ತುಂಬು ಹೃದಯದಿಂದ ಅಭಿನಂದನೆ ಸಲ್ಲಿಸ್ತೀವಿ.